ನಮಸ್ತೆ friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಮ್ಮ ತುಳುನಾಡಿನ ಒಂದು ಸ್ಪೆಷಲ್ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಇದು ನಾನು ಲಾಸ್ಟ್ ಟೈಮ್ ಊರಿಗೆ ಹೋಗುವಾಗ ತೆಗೆದಿರುವ ವಿಡಿಯೋ. ಮಂಗಳೂರು ಉಡುಪಿ ಕಡೆಯವರಿಗೆ ತುಂಬ ಜನರಿಗೆ ಗೊತ್ತಿರ್ಬೋದು, ಈ ಸಿಹಿಗೆಣಸು ಬರ್ತದಲ್ವ, ಅದರ ಎಲೆಯಿಂದ ನಮ್ಮ ಕಡೆ ತುಂಬ ಬಗೆಯ ರೆಸಿಪಿಗಳನ್ನು ಮಾಡ್ತಾರೆ. ಲಾಸ್ಟ್ ಟೈಮ್ ನಾನು ಊರಿಗೆ ಹೋಗುವಾಗ ನನ್ನ ದೊಡ್ಡಮ್ಮನ ಮನೆಯಲ್ಲಿ ಈ ಸಿಹಿಗೆಣಸಿನ ಬಳ್ಳಿ ಎಲ್ಲ ಕಡೆ ತುಂಬ ಹಬ್ಕೊಂಡಿತ್ತು. ಅದನ್ನು ನೋಡಿ ನನಗೆ ಕೂಡ ಆಸೆ ಆಯಿತು. ನನ್ನಮ್ಮ ಈ ಸಿಹಿಗೆಣಸಿನ ಎಲೆಯಿಂದ ದೋಸೆ, ಆಮೇಲೆ ಗೆಣಸಿನ ಎಲೆ ಗಟ್ಟಿ ಎಲ್ಲ ಮಾಡ್ತಾಯಿದ್ರು. ಹಾಗಾಗಿ ನಾನು ಕೂಡ ಆ ರೆಸಿಪಿಗಳನ್ನೆಲ್ಲ ಮಾಡುವ ಅಂತೇಳಿ ಈ ಸಿಹಿಗೆಣಸಿನ ಎಲೆಯನ್ನೆಲ್ಲ ಕಟ್ ಮಾಡ್ಕೊಂಡು ಒಂದು ಕವರಿಗೆ ಹಾಕೊಳ್ತಾ ಇದ್ದೇನೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಸಿಹಿಗೆಣಸಿನ ಎಲೆ ನೋಡಲಿಕ್ಕೆ ಯಾವ ರೀತಿ ಇರ್ತದೆ ಅಂತೇಳಿ. ನಮ್ಮ ಹಳ್ಳಿಯಲ್ಲಿರುವವರಿಗೆಲ್ಲ ಗೊತ್ತಿರ್ತದೆ ಈ ಎಲೆ ಹೇಗಿರ್ತದೆ, ಗೆಣಸಿನ ಎಲೆ ಹೇಗಿರ್ತದೆ ಅಂತೇಳಿ. ಆದರೆ ಸಿಟಿಯಲ್ಲಿರೋರಿಗೆ ಗೆಣಸನ್ನು ತಿಂದು ಮಾತ್ರ ಗೊತ್ತಿರ್ತದೆ, ಆದರೆ ಅದರ ಎಲೆ ಹೇಗಿರ್ತದೆ ಅಂತೇಳಿ ಗೊತ್ತಿರೋದಿಲ್ಲ. ಹಾಗಾಗಿ ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ ಅಂತೇಳಿದರೆ ಎಲೆ. ನಾನು ಇದರಿಂದ ರೆಸಿಪಿ ಮಾಡೋದು ವಾಪಸ್ ಬೆಂಗಳೂರಿಗೆ ಹೋದ ನಂತರನೇ. ಹಾಗಾಗಿ ಇದರ ಎಲೆನೆಲ್ಲ ಕೊಯ್ದು ಒಂದು ಕವರ್ಗೆ ಹಾಕ್ಕೊಂಡು ನೀಟಾಗಿ ಪ್ಯಾಕ್ ಮಾಡಿ ನಾನೀಗ ವಾಪಸ್ ಬೆಂಗಳೂರಿಗೆ ಬಂದಿದ್ದೇನೆ. ವಾಪಸ್ ಮನೆಗೆ ಬಂದ ನಂತರ ನನಗೆ ಬೇರೆಲ್ಲ ಕೆಲಸ ಅಂದರೆ ಕ್ಲೀನಿಂಗ್ ಕೆಲಸ ಎಲ್ಲ ಇದ್ದಿದ್ದರಿಂದ ಈ ಗೆಣಸಿನ ಎಲೆಯಿಂದ ರೆಸಿಪಿಯನ್ನು ಮಾಡಿರ್ಲಿಕ್ಕಾಗಿರಲಿಲ್ಲ. ಹಾಗಾಗಿ ಇದನ್ನು ಫ್ರಿಜ್ಜಲ್ಲೇ ಇಟ್ಟಿದ್ದೆ. ಎರಡು ದಿನ ಆದ ನಂತರ ಬೆಳಗಿನ ತಿಂಡಿಗೆ ಈ ಗೆಣಸಿನ ಎಲೆಯಿಂದ ರೆಸಿಪಿಯನ್ನು ಮಾಡುವ ಅಂತೇಳಿ ಈ ಗೆಣಸಿನ ಎಲೆಯನ್ನೆಲ್ಲ ತೊಳ್ಕೊಳ್ತಾ ಇದ್ದೇನೆ. ಇವತ್ತು ನಾನು ಮಾಡ್ತಾ ಇರೋದು ಗೆಣಸಿನ ಎಲೆ ಗಟ್ಟಿ. ಇದನ್ನು ನಾನು ಬಾಳೆ ಎಲೆಯನ್ನು ಯೂಸ್ ಮಾಡ್ಕೊಂಡು ಮಾಡ್ತಾ ಇರೋದು. ಗಟ್ಟಿ ಅಂತ ಹೇಳಿದರೆ ಇಲ್ಲಿ ಇಲ್ಲೆಲ್ಲ ಬೆಂಗಳೂರಲ್ಲೆಲ್ಲ ಕಡುಬು ಅಂತ ಹೇಳ್ತೇವಲ್ವ, ಅದೇ ನಮ್ಮ ಕಡೆ ಕಡುಬಿಗೆ ಗಟ್ಟಿ ಅಂತೇಳಿ ಹೇಳ್ತೇವೆ. ನಾನೀಗ ಇಲ್ಲಿ ಗೆಣಸಿನ ಎಲೆಯನ್ನೆಲ್ಲ ಒಂದೆರಡು ಮೂರು ಸಲ ಚೆನ್ನಾಗಿ ತೊಳ್ಕೊಂಡು ನಂತರ ನನಗೆ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ನನಗೆ ಈ ತರಕಾರಿಯನ್ನಾಗಲಿ ಅಥವಾ ಸೊಪ್ಪನ್ನಾಗಲಿ ಚಾಕುವಲ್ಲೆಲ್ಲ ಕಟ್ ಮಾಡ್ಕೊಂಡು ಅಭ್ಯಾಸ ಇಲ್ಲ. ಚಾಕುವಲ್ಲಿ ಕಟ್ ಮಾಡಿಕೊಂಡ್ರೆ ಖಂಡಿತ ನಾನು ಕೈಗೆ ಗಾಯ ಮಾಡಿಕೊಂಡೇ ಮಾಡ್ಕೊಳ್ತೇನೆ. ಹಾಗಾಗಿ ಈ ರೀತಿ ಈಳಿಗೆ ಮಣೆಯಲ್ಲೇ ಎಲ್ಲ ತರಕಾರಿಗಳನ್ನು ಹಾಗೆಯೇ ಸೊಪ್ಪುಗಳನ್ನು ಕಟ್ ಮಾಡ್ಕೊಳ್ಳೋದು. ನನ್ನ ಹತ್ರ ಇರುವ ಈಳಿಗೆ ಮಣೆ ನನ್ನ ಕೌಂಟರ್ ಟಾಪ್ ಮೇಲೆ ಇಟ್ಕೊಳ್ಳುವ ರೀತಿಯೇ ಇದೆ. ಹಾಗಾಗಿ ನನಗೆ ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಳ್ಳಿಕ್ಕೆ ಇದೇ ಈಸಿ ಆಗ್ತದೆ. ತುಂಬ ಜನ ನನಗೆ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ನೀವು ಈ ಈಳಿಗೆ ಮಣೆಯನ್ನು ತಗೊಂಡಿರೋದು ಎಲ್ಲಿ ಅಂತೇಳಿ. ನಾನಿದನ್ನು ತಗೊಂಡಿರೋದು ಪುತ್ತೂರಿನ ಒಂದು ಲೋಕಲ್ ಶಾಪಲ್ಲಿ. ಆದರೆ ನನಗೆ ಆ ಶಾಪ್ನ ಹೆಸರು ನೆನಪಿಲ್ಲ. ತುಂಬ ಚೆನ್ನಾಗಿದೆ. ಆದರೆ ಇದು ನನಗೆ ಕೌಂಟರ್ ಟಾಪ್ ಮೇಲೆ ಇಟ್ಕೊಂಡು ತರಕಾರಿಗಳನ್ನೆಲ್ಲ ಕಟ್ ಮಾಡ್ಕೊಳ್ಳಿಕ್ಕೆ ತುಂಬ ಹೆಲ್ಪ್ ಆಗ್ತದೆ. ನಾನೀಗ ಇಲ್ಲಿ ಇವತ್ತು ಏನು ಗೆಣಸಿನ ಎಲೆ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ, ಅದೇ ಸೇಮ್ ರೆಸಿಪಿಯನ್ನು ನೀವು ಗೆಣಸಿನ ಎಲೆ ಬದಲಿಗೆ ಮೆಂತ್ಯ ಸೊಪ್ಪನ್ನು ಬಳಸ್ಕೊಂಡು ಕೂಡ ಮಾಡ್ಬೋದು. ಅದು ಕೂಡ ತುಂಬ ಚೆನ್ನಾಗಿರ್ತದೆ. ಪ್ರೊಸೆಸ್ ಎಲ್ಲ ಸೇಮ್ ಆಗಿರ್ತದೆ, ಆದರೆ ಗೆಣಸಿನ ಎಲೆ ಬದಲಿಗೆ ಮೆಂತ್ಯ ಸೊಪ್ಪನ್ನು ಬಳಸ್ಕೊಳ್ಳೋದು ಅಷ್ಟೇ. ಗೆಣಸಿನ ಎಲೆಯನ್ನೆಲ್ಲ ಕಟ್ ಮಾಡ್ಕೊಂಡ ನಂತರ ಎರಡು ಮೀಡಿಯಮ್ ಸೈಜ್ನ ಈರುಳ್ಳಿಯನ್ನು ಈ ರೀತಿ ವೆಜಿಟೇಬಲ್ ಕಟ್ಟರ್ಗೆ ಹಾಕ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಹಾಗೆಯೇ ಈ ಕಡೆ ಎರಡೂವರೆ ಕಪ್ಪಾಗುವಷ್ಟು ದೋಸೆ ಅಕ್ಕಿ, ಒಂದು ಕಪ್ಪಾಗುವಷ್ಟು ಕುಚ್ಚಲಕ್ಕಿ, ಹಾಗೆಯೇ ಎರಡು ಸ್ಪೂನ್ ಆಗುವಷ್ಟು ಸಾಬುದಾನವನ್ನು ನಾನು ನೀರಲ್ಲಿ ಹಿಂದಿನ ದಿವಸ ರಾತ್ರಿ ನೆನೆಸಿಟ್ಕೊಂಡಿದ್ದೆ. ನೀವು ಬೆಳಗ್ಗೆದ್ದು ಈ ರೆಸಿಪಿಯನ್ನು ಮಾಡ್ತೀರಿ ಅಂತ ಹೇಳಿದರೆ ಹಿಂದಿನ ದಿವಸ ರಾತ್ರಿಯೇ ನೀವು ಅಕ್ಕಿ ಆಮೇಲೆ ಸಾಬುದಾನವನ್ನೆಲ್ಲ ನೆನೆಸಿಟ್ಕೊಂಡ್ರೆ ಬೆಳಗ್ಗೆದ್ದು ಬೇಗನೆ ಮಾಡ್ಕೊಳ್ಬೋದು. ಈಗ ಇದಕ್ಕೊಂದು ಮಸಾಲೆಯನ್ನು ರುಬ್ಕೊಳ್ಬೇಕು. ಅದಕ್ಕೆ ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಬೀಜ, ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ, ಖಾರಕ್ಕೆ ಎಷ್ಟು ಬೇಕು ಅಷ್ಟು ಬ್ಯಾಡಗಿ ಮೆಣಸು, ಹಾಗೆಯೇ ಒಂದು ಚಿಕ್ಕ ಗೋಲಿ ಗಾತ್ರದ ಹುಣಸೆ ಹುಳಿ, ಸ್ವಲ್ಪ ಅರಶಿನ, ರುಚಿಗೆ ಬೇಕಾಗಿರುವಷ್ಟು ಉಪ್ಪು, ಒಂದು ಚಿಕ್ಕ ತುಂಡು ಬೆಲ್ಲ, ಹಾಗೆಯೇ ಒಂದು ಕಾಲು ಕಪ್ಪಾಗುವಷ್ಟು ತೆಂಗಿನಕಾಯಿ ಹೋಳು, ಹಾಗೆಯೇ ಒಂದು ಈರುಳ್ಳಿಯನ್ನು ನಾನು ಇಲ್ಲಿ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೇನೆ. ಇದಿಷ್ಟನ್ನು ಈಗ ನೀರು ಹಾಕೊಳ್ಳದೆ ನುಣ್ಣಗೆ ರುಬ್ಕೊಳ್ಬೇಕು. ನಂತರ ಇದಕ್ಕೇನೆ ನೆನೆಸಿಟ್ಟಿರುವ ಕುಚ್ಚಲಕ್ಕಿಯನ್ನು ಹಾಕಿ ಇದನ್ನು ಸ್ವಲ್ಪ ತರಿತರಿಯಾಗಿ ರುಬ್ಕೊಳ್ಬೇಕು. ಆದರೆ ರುಬ್ಕೊಳ್ಳುವಾಗ ಜಾಸ್ತಿ ನೀರನ್ನು ಹಾಕೊಳ್ಳೋದು ಬೇಡ, ಹಿಟ್ಟನ್ನು ಸ್ವಲ್ಪ ನಾವಿಲ್ಲಿ ಗಟ್ಟಿಯಾಗಿಯೇ ರುಬ್ಕೊಳ್ಬೇಕಾಗ್ತದೆ. ಕುಚ್ಚಲಕ್ಕಿ ಆಗಿರೋದ್ರಿಂದ ಗಟ್ಟಿಯಾಗಿ ರುಬ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಕಷ್ಟ ಆದರೆ ಇನ್ನು ಸ್ವಲ್ಪ ನೀರನ್ನು ಎಕ್ಸ್ಟ್ರಾ ಹಾಕ್ಕೊಂಡು ರುಬ್ಕೊಳ್ಳಿ ಅಷ್ಟೇ. ನೋಡಿ, ಈ ರೀತಿ ಇಷ್ಟು ಗಟ್ಟಿಯಾಗಿ ಸ್ವಲ್ಪ ತರಿತರಿಯಾಗಿಯೇ ರುಬ್ಕೊಂಡಿದ್ದೇನೆ. ನಂತರ ಇದನ್ನೊಂದು ಪಾತ್ರೆಗೆ ಹಾಕೊಂಡು ಮತ್ತೆ ಅದೇ ಮಿಕ್ಸಿ ಜಾರಿಗೆ ನೆನೆಸಿಟ್ಟಿರುವ ದೋಸೆ ಅಕ್ಕಿಯನ್ನು ಹಾಕೊಳ್ತಾ ಇದ್ದೇನೆ. ಇದನ್ನು ನಾನಿಲ್ಲಿ ಎರಡು ಬ್ಯಾಚಲ್ಲಿ ರುಬ್ಕೊಳ್ತಾ ಇದ್ದೇನೆ. ಹಾಗೆಯೇ ನೆನೆಸಿಟ್ಟಿರುವ ಸಾಬುದಾನವನ್ನು ಕೂಡ ಇದರ ಜೊತೆಗೇನೆ ಹಾಕೊಂಡು ಇದನ್ನು ತರಿತರಿಯಾಗಿ ರುಬ್ಕೊಳ್ಬೇಕು. ಜಾಸ್ತಿ ನೀರನ್ನು ಹಾಕೊಳ್ಳಿಕ್ಕೆ ಹೋಗಬೇಡಿ ಈ ಟೈಮಲ್ಲಿ. ಮೊದಲೆಲ್ಲ ನಾವು ಚಿಕ್ಕವರಿರ್ಬೇಕಾದ್ರೆ ನಮ್ಮ ಮನೆಯಲ್ಲಿ ಗದ್ದೆಯಲ್ಲಿ ಸಿಹಿಗೆಣಸನ್ನು ಬೆಳೆಸ್ತಾ ಇದ್ರು. ಆ ಟೈಮಲ್ಲಿ ಗೆಣಸಿನ ಎಲೆಯ ದೋಸೆ, ಆಮೇಲೆ ಈ ರೀತಿ ಗೆಣಸಿನ ಎಲೆಯ ಗಟ್ಟಿ ಇದನ್ನೆಲ್ಲ ಮಾಡ್ತಾಯಿದ್ರು ನಮ್ಮಮ್ಮ. ತುಂಬ ರುಚಿಯಾಗಿರ್ತಾ ಇತ್ತು. ಆವಾಗ ನಮಗೆ ಅದರ ಬೆಲೆ ಗೊತ್ತಿರ್ತಾ ಇರಲಿಲ್ಲ. ಆದರೆ ಈಗ ನಾವು ಅದನ್ನೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ದೊಡ್ಡವರಾಗ್ತಾ ಆಗ್ತಾ ಹಳ್ಳಿ ಅಡುಗೆ, ಅದರಲ್ಲೂ ಅಮ್ಮನ ಕೈ ಅಡುಗೆ, ಅದರಲ್ಲಿರುವ ರುಚಿ ಇದೆಲ್ಲವನ್ನು ಕೂಡ ನಾವು ಮಿಸ್ ಮಾಡ್ಕೊಳ್ತಾ ಇರ್ತೇವೆ. ನಿಮ್ಮಲ್ಲಿ ಯಾರೆಲ್ಲ ಅಮ್ಮನ ಕೈ ರುಚಿಯನ್ನು ಮಿಸ್ ಮಾಡ್ಕೊಳ್ತಾ ಇದ್ದೀರಾ ಅಂತೇಳಿ ಕಮೆಂಟ್ ಮಾಡಿ. ನಾನೀಗ ಇಲ್ಲಿ ದೋಸೆ ಅಕ್ಕಿಯನ್ನು ಕೂಡ ಸ್ವಲ್ಪ ತರಿತರಿಯಾಗಿಯೇ ರುಬ್ಕೊಂಡು ಮಸಾಲೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಖಾರಕ್ಕೆ ಒಣಮೆಣಸಿನ್ಕಾಯನ್ನು ಸ್ವಲ್ಪ ಕಮ್ಮಿನೇ ಹಾಕೊಂಡಿರೋದ್ರಿಂದ ಕಲರ್ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ. ನಿಮಗೆ ಖಾರ ಜಾಸ್ತಿ ಬೇಕು ಅಥವಾ ಕಲರ್ ಜಾಸ್ತಿ ಬೇಕು ಅಂತ ಹೇಳಿದರೆ ಒಣಮೆಣಸಿನ್ಕಾಯನ್ನು ಸ್ವಲ್ಪ ಜಾಸ್ತಿಯಾಗಿಯೇ ಹಾಕೊಳ್ಳಿ. ಈಗ ಈ ಹಿಟ್ಟನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಹಾಗೆಯೇ ಬಿಡಬೇಕು. ಹದಿನೈದು ನಿಮಿಷದ ನಂತರ ಇದಕ್ಕೆ ಆವಾಗಲೇ ಕಟ್ ಮಾಡ್ಕೊಂಡಿರುವ ಈರುಳ್ಳಿಯನ್ನು ಹಾಕೊಂಡಿದ್ದೇನೆ ನಾನು ಇದಕ್ಕೆ. ಹಾಗೆಯೇ ಆಗಲೇ ಕಟ್ ಮಾಡ್ಕೊಂಡಿರುವ ಗೆಣಸಿನ ಎಲೆಯನ್ನು ಕೂಡ ಇದಕ್ಕೇ ಹಾಕೊಳ್ತಾ ಇದ್ದೇನೆ. ನಂತರ ಇದನ್ನು ಒಮ್ಮೆ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾನು ಆಗಲೇ ಹೇಳಿದೆ ಅಲ್ವಾ, ನಿಮ್ಮ ಹತ್ರ ಗೆಣಸಿನ ಎಲೆ ಇಲ್ಲ ಅಂತಂದರೆ ಅದರ ಬದಲಿಗೆ ನೀವು ಮೆಂತೆ ಸೊಪ್ಪನ್ನು ಹಾಕೊಳ್ಬೋದು ಇದೇ ಹಿಟ್ಟಿಗೆ, ಅಥವಾ ಕೆಸುವಿನ ಎಲೆಯನ್ನು ಹಾಕೊಳ್ಬೋದು, ಅಥವಾ ನಿಮ್ಮ ಹತ್ರ ಕ್ಯಾಬೇಜ್ ಇದೆ ಅಂತ ಹೇಳಿದರೆ ಕ್ಯಾಬೇಜನ್ನು ಕೂಡ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಮಾಡಿಕೊಂಡು ಇದೇ ಹಿಟ್ಟಿಗೆ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಸೊಪ್ಪಿನ ಬದಲಿಗೆ ಕ್ಯಾಬೇಜನ್ನು ಕಟ್ ಮಾಡಿಕೊಂಡು ಇದೇ ಹಿಟ್ಟಿಗೆ ಹಾಕ್ಕೊಂಡು ಕೂಡ ಕ್ಯಾಬೇಜ್ ಕಡುಬು ಕೂಡ ತುಂಬ ಚೆನ್ನಾಗಿ ಬರ್ತದೆ. ಒಮ್ಮೆ ಟ್ರೈ ಮಾಡಿ ನೋಡಿ ನೀವು. ನೀವಿಲ್ಲಿ ನೋಡ್ತಾ ಇದ್ದೀರಲ್ವಾ, ಹಿಟ್ಟಿನ ಹದ ಈ ರೀತಿ ಇಷ್ಟು ಗಟ್ಟಿಯಾಗಿಯೇ ಇರಬೇಕು. ತುಂಬ ತೆಳ್ಳಗೆ ಮಾಡಿಕೊಂಡ್ರೆ ನಿಮಗೆ ಕಡುಬು ಮಾಡ್ಕೊಳ್ಳಿಕ್ಕೆ ಬರುವುದಿಲ್ಲ. ಹಾಗಾಗಿ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿಯೇ ಮಾಡ್ಕೊಳ್ಳಿ. ನಾನಿವತ್ತು ಈ ಗೆಣಸಿನ ಎಲೆ ಗಟ್ಟಿಯನ್ನು ಬಾಳೆ ಎಲೆಯಲ್ಲಿ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಬಾಳೆ ಎಲೆಯನ್ನು ಸ್ವಲ್ಪ ದೊಡ್ಡದಾಗಿಯೇ ಕಟ್ ಮಾಡಿಕೊಂಡು ಅದಕ್ಕೆ ಒಂದು ಅಥವಾ ಎರಡು ಸೌಟಾಗುವಷ್ಟು ಈ ಹಿಟ್ಟನ್ನು ಹಾಕಿ ಹಿಟ್ಟು ಎಲ್ಲಿ ಕೂಡ ಹೊರಗೆ ಬರದೇ ಇರುವ ರೀತಿ ಸರಿಯಾಗಿ ಮಡ್ಚ್ಕೊಂಡಿದ್ದೇನೆ. ನೋಡಿ, ಈ ರೀತಿ ಮಡ್ಚ್ಕೊಳ್ಬೇಕು. ಈ ಬಾಳೆ ಎಲೆಯನ್ನು ಗ್ಯಾಸ್ ಮೇಲೆ ಇಟ್ಟು ಸ್ವಲ್ಪ ಬಾಡಿಸ್ಕೊಳ್ಬೇಕು. ಇಲ್ಲಾಂತಂದ್ರೆ ನೀವು ಬಾಳೆ ಎಲೆಯನ್ನು ಮಚ್ ಮಡ್ಚ್ಕೊಳ್ಳುವಾಗ ಅದು ಹರಿದುಕೊಂಡು ಬಿಡ್ತದೆ. ಹಾಗಾಗಿ ಸ್ವಲ್ಪ ಬಾಡಿಸ್ಕೊಂಡ್ರೆ ಸರಿಯಾಗಿ ನಮ್ಗೆ ಮಡ್ಚ್ಲಿಕ್ಕೆ ಬರ್ತದೆ. ನಿಮ್ಮ ಹತ್ರ ಒಂದು ವೇಳೆ ಈ ರೀತಿ ಬಾಳೆ ಎಲೆ ಇಲ್ಲ ಅಂತಂದರೆ ಇದೇ ಹಿಟ್ಟನ್ನು ನೀವು ಇಡ್ಲಿ ತಟ್ಟೆಗೆ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬೋದು. ಆವಾಗ ಗೆಣಸಿನ ಎಲೆ ಕಡುಬಿನ ಬದಲು ಅಥವಾ ಗೆಣಸಿನ ಎಲೆ ಗಟ್ಟಿ ಬದಲು ಗೆಣಸಿನ ಎಲೆ ಇಡ್ಲಿ ಆಗ್ತದೆ ಅಷ್ಟೇ. ನಾನೀಗ ಇಲ್ಲಿ ಎಲ್ಲ ಹಿಟ್ಟನ್ನು ಬಾಳೆ ಎಲೆಗೆ ಹಾಕಿ ಮಡ್ಚಿಟ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೇನೆ. ಇದನ್ನೀಗ ಒಂದು ಇಡ್ಲಿ ಪಾತ್ರೆಯಲ್ಲಿ ಸ್ಟೀಮ್ ಮಾಡ್ಕೊಳ್ಬೇಕು. ನಾನು ಇಡ್ಲಿ ಪಾತ್ರೆಗೆ ನೀರನ್ನು ಹಾಕಿ ಮೊದಲೇ ಕುದಿಲಿಕ್ಕಿಟ್ಟಿದ್ದೆ. ಇದು ಕುದ್ದಾದ ನಂತರ ನಾನೀಗ ಇಲ್ಲಿ ಮಾಡಿಟ್ಟಿರುವ ಕಡುಬನ್ನು ಒಂದೊಂದಾಗಿ ಇಟ್ಕೊಳ್ತಾ ಇದ್ದೇನೆ. ಇದನ್ನೊಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಯಿಸ್ಕೊಳ್ಬೇಕು ಹೈ ಫ್ಲೇಮಲ್ಲೇ. ನಾವಿದಕ್ಕೆ ಕುಚ್ಚಿಲಕ್ಕಿ ಹಾಕಿರೋದ್ರಿಂದ ಸ್ವಲ್ಪ ಟೈಮ್ ತಗೊಳ್ತದೆ ಇದು ಬೇಯಲಿಕ್ಕೆ. ಈಗ ಇದು ಬೆಂದಿದೆ. ಇದು ಬೆಂದಿದೆ ಅಂತೇಳಿ ಚೆಕ್ ಮಾಡೋದು ಹೇಗಂತಂದರೆ, ಒಂದು ಚಾಕುವನ್ನು ಬಾಳೆ ಎಲೆ ಒಳಗೆ ಹಾಕಿದರೆ ಅದರಲ್ಲಿರುವ ಹಿಟ್ಟು ನಮಗೆ ಚಾಕುವಿಗೆ ಅಂಟಬಾರ್ದು, ಹಾಗಿದ್ರೆ ಅದು ಬೆಂದಿದೆ ಅಂತೇಳಿ. ಈಗ ಇದು ಆಗಿದೆ. ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಇದನ್ನು ಬೇಯಿಸ್ಕೊಂಡಿದ್ದೇನೆ. ಆದಷ್ಟು ಈ ರೀತಿ ಗಟ್ಟಿ ಎಲ್ಲ ಮಾಡುವಾಗ ಸ್ವಲ್ಪ ದೊಡ್ಡ ಇಡ್ಲಿ ಪಾತ್ರೆಯನ್ನು ತಗೊಂಡ್ರೆ ಒಳ್ಳೆಯದು. ಯಾಕಂತಂದರೆ ಚಿಕ್ಕ ಇಡ್ಲಿ ಪಾತ್ರೆ ಆದರೆ ಒಂದರ ಮೇಲೊಂದು ನಾವು ಬಾಳೆ ಎಲೆಯನ್ನು ಇಡುವಾಗ ಎಲ್ಲ ಕಡೆ ಹಬೆ ಹೋಗುವುದಿಲ್ಲ, ಆವಾಗ ಗಟ್ಟಿ ಕೂಡ ಸರಿಯಾಗಿ ಬೇಯುವುದಿಲ್ಲ. ಅದಕ್ಕೆ ಸ್ವಲ್ಪ ದೊಡ್ಡ ಇಡ್ಲಿ ಪಾತ್ರೆಯನ್ನು ತಗೊಳ್ಳಿ. ನೋಡ್ತಾ ಇದ್ದೀರಲ್ವಾ, ಈ ಗಟ್ಟಿ ಬಾಳೆ ಎಲೆಯಿಂದ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತೇಳಿ. ಎಲ್ಲಿ ಕೂಡ ಸ್ವಲ್ಪನೂ ಅಂಟ್ಕೊಳ್ಳಿಲ್ಲ. ಹಾಗೆಯೇ ತುಂಬ ಸಾಫ್ಟಾಗಿ ಕೂಡ ಬಂದಿತ್ತು. ಈ ಗಟ್ಟಿ ಎಲ್ಲ ಮಾಡುವಾಗ ಬರೀ ದೋಸೆ ಅಕ್ಕಿಯಿಂದ ಮಾಡಿದರೆ ಗಟ್ಟಿಯಾಗಿ ಬಿಡ್ತದೆ ಈ ಕಡುಬು ಎಲ್ಲ. ಅದಕ್ಕೆ ನೀವು ರುಬ್ಕೊಳ್ಳುವಾಗ ಸ್ವಲ್ಪ ಕೊಚ್ಚಿಲ ಅಕ್ಕಿ ಮತ್ತು ಸಾಬುದಾನ ಮತ್ತು ಸ್ವಲ್ಪ ತೆಂಗಿನಕಾಯನ್ನು ಕೂಡ ಸೇರಿಸ್ಕೊಂಡ್ರೆ ಸಾಫ್ಟಾಗಿ ಬರ್ತದೆ ಇದು. ನಾವಿದಕ್ಕೆ ಹಾಕಿರುವ ಮಸಾಲೆಯಲ್ಲಿಯೇ ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲನೂ ಇರೋದ್ರಿಂದ ನೆಂಚ್ಕೊಳ್ಳಿಕ್ಕೆ ಮತ್ತೆ ನಾವು ಚಟ್ನಿ ಎಲ್ಲ ಏನು ಮಾಡಬೇಕು ಅಂತೇಳಿ ಏನಿಲ್ಲ. ತುಪ್ಪ, ಬೆಣ್ಣೆ ಅಥವಾ ತೆಂಗಿನೆಣ್ಣೆ ಹಾಕ್ಕೊಂಡು ನಾವಿದನ್ನು ತಿನ್ಕೊಳ್ಬೋದು. ನಾನಿವತ್ತು ಈ ಗೆಣಸಿನ ಎಲೆ ಗಟ್ಟಿಯನ್ನು ತೆಂಗಿನೆಣ್ಣೆ ಮತ್ತು ಉಪ್ಪಿನಕಾಯಿ ಜೊತೆ ಸರ್ವ್ ಮಾಡ್ಕೊಂಡಿದ್ದೇನೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ತುಂಬಾ ಸಾಫ್ಟಾಗಿ ಬಂದಿತ್ತು ಇದು. ನಿಮಗೆ ಕೂಡ ಇವತ್ತಿನ ಈ ಗೆಣಸಿನ ಎಲೆ ಗಟ್ಟಿ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.